Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ನಾನು work from home ಬಗ್ಗೆ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಸೊ ಇದು work from home ಅಂದರೆ, ಸೊ ಇವಾಗ ಎಲ್ಲರೂ ಕೇಳ್ತಿರ್ತೀರ, work from work from home ಬಗ್ಗೆ ಇದ್ದರೆ ಹೇಳಿ, work from home ಬಗ್ಗೆ ಇದ್ದರೆ ಹೇಳಿ ಅಂತ ಕೇಳ್ತಾ ಇರ್ತೀರ. ಸೊ ಪ್ಯಾಕಿಂಗ್ ಜಾಬು ಮತ್ತು ನಮ್ಮ ಮೊಬೈಲಲ್ಲೇ ಕೂತ್ಕೊಂಡು ನಾವು ಮನೇಲಿ ಹೇಗೆ ಜಾಬ್ ಮಾಡಬೇಕು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಒಂದು ನೋಡಿ, ಒನ್ ಅವರ್ಗೆ one two three four hours ನಾವು ಇದರಲ್ಲಿ ಜಾಬ್ನ ಮಾಡಬೇಕು, ನಾವು ಕೆಲಸನ ಮಾಡಬೇಕು. ಒಂದು ತಾಸು ಕೆಲಸ ನಾವು ಮಾಡಿದ್ರೆ, ಒನ್ ಟು ಒನ್ನಿಂದ ಟೂ ಅವರ್ಸ್ ನಾವು ಕೆಲಸ ಮಾಡಿದ್ರೆ ನಮಗಿಲ್ಲಿ ಡೈಲಿ ನೋಡಿ ಬಂದುಬಿಟ್ಟು ಒನ್ ಅವರ್ಗೆ ಇಲ್ಲ ಟೂ ಅವರ್ಗೆ ನಮಗೆ ಒನ್ ತೌಸಂಡ್ ರುಪಿ ನಾವು ಅರ್ನ ಮಾಡ್ತೀವಿ. ಯಾವ ರೀತಿ ಅರ್ನ ಮಾಡ್ತೀವಿ ಮತ್ತು ಅದು ಜಾಬ್ ಯಾವ ರೀತಿ ಜಾಬ್ ಇದೆ ಅಂತ ನಾನು ನಿಮಗೆ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ಫಸ್ಟ್ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಯಾರು ಮರಿಬೇಡಿ. ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಬಗ್ಗೆ ನಾನು ನಿಮಗೆ ಫುಲ್ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಯಾವ ರೀತಿ ಇನ್ಫಾರ್ಮೇಷನ್ನ ಮತ್ತು ಹೇಗೆ ಹೇಗೆ ಕೆಲಸ ಮಾಡೋದು, ನಾವು ಕನ್ನಡದಲ್ಲಿ ನಮಗೆ ಈ ಜಾಬ್ನ ಸಿಕ್ಕಿದೆ, ಸೊ ಕನ್ನಡದಲ್ಲಿ ನಾವು ಯಾವ ರೀತಿನ ಈ ಜಾಬ್ನ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಹೇಗೆ ಮಾಡೋದು ಕೆಲಸನ, ನಾವು ಮೊಬೈಲಲ್ಲೇ ನಾವು ಇಂಟರ್ನೆಟ್ ಮೂಲಕ ನಾವು ಇದನ್ನ ಆನ್ಲೈನಲ್ಲಿ ಅಪ್ಲಿಕೇಶನ್ ಮೂಲಕ ಇದನ್ನು ನಾವು ಮಾಡಬೇಕಾಗುತ್ತೆ. ಯಾವ ರೀತಿ ಹೇಗೆ ಅಂತ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಸೊ ಇವಾಗ ಬಂದುಬಿಟ್ಟು ನೋಡಿ, ಕನ್ನಡ ಭಾಷೆಯಲ್ಲಿ ಕೆಲಸ ಸಿಗೋದು ತುಂಬ ಕಷ್ಟ. ಸೊ ಇಂಗ್ಲೀಷಲ್ಲಿ ಸಿಗುತ್ತೆ, ಆಮೇಲೆ ಮತ್ತು ಹಿಂದಿಯಲ್ಲಿ ಜಾಸ್ತಿನೇ ಇನ್ಫಾರ್ಮೇಷನ್ನ ಕೊಡೋರು ಜಾಸ್ತಿ ಇರ್ತಾರೆ. ಸೊ ಇದನ್ನು ನಾನು ನಿಮಗೆ ಫುಲ್ ಡೀಟೇಲಾಗಿ ನಾನು ನಿಮಗೆ ಅದನ್ನು ಸ ತೋರಿಸ್ತೀನಿ, ಯಾವ ರೀತಿ ಮಾಡೋದು ಮತ್ತು ಹೇಗೆ ಮಾಡೋದು ಅಂತ. ನೋಡಿ, ಇದು ತುಂಬಾ ಸಿಂಪಲ್ ಆದಂಥ, ತುಂಬ ಜನಕ್ಕೆ ಇವಾಗ ನೋಡಿ ಮನೇಲಿ ಕುತ್ಕೊಂಡು ನಾವು ಜಾಬ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, work from home. ಮತ್ತು ನಾವು ಕೈಯಲ್ಲಿ ದುಡ್ಡಿರಂಗಿಲ್ಲ, ನಾವು ಅರ್ನ್ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತೆ. ಸೊ ಆದರೆ ನೋಡಿ, ಹೌಸ್ ವೈಫ್ಗೆ ಮಾಡೋಕ್ಕಾಗ್ತಿರೋದಿಲ್ಲ, ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೂ ಆಗೋದಿಲ್ಲ. ಸೊ ನೋಡಿ, ಈ ರೀತಿ ನಾವು ಈ ಜಾಬ್ನ ಕರ್ಕೊಂಡು ನಾವು ಆನ್ಲೈನಲ್ಲಿ ಒನ್ ಒನ್ ಟೂ ಅವರ್ಸ್ ನಾವು ಈ ರೀತಿಯೂ ಜಾಬ್ನ ಮಾಡ್ಬೋದು. ತುಂಬ ಚೆನ್ನಾಗೈತಿ ಜಾಬು. ಸೊ ಟ್ರೈ ಮಾಡಿ ಅಂತ ನಾನು ನಿಮ್ಮನ್ನ ಕೇಳ್ಕೊತೀನಿ. ಹೌಸ್ ವೈಫ್ಸ್, ಆಮೇಲೆ ಇದು ಸೆಕೆಂಡ್ ಪಿ ಯು ಆದರೂ ಮಾಡ್ಬೋದು ನೋಡಿ, ಮತ್ತು ಮತ್ತು second P U any degree ಮತ್ತು ಆದವರು ಕೂಡ ಇದನ್ನು ಮಾಡ್ಬೋದು. ಸೊ ಹೇಗೆ ಮಾಡೋದು, ಯಾವ ರೀತಿ ಮಾಡೋದು, ಏನು ಜಾಬು ಅಂತ ನಾನು ನಿಮಗೆ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ ಅಂತ ಇರುತ್ತೆ. ಇಂಟರ್ವ್ಯೂನ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೂಗಲ್ ಫಾರ್ಮ್ ಕೂಡ ಇದೆ, ಎಲ್ಲಿ ಎಸ್ ಮಾಡಬೇಕು, ಎಲ್ಲಿ ನೋ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ರಿವರ್ಟ್ ಬರುತ್ತೆ. ಸೊ ರಿವರ್ಟ್ ಬರ ರಿವರ್ಟ್ ಬರುತ್ತೆ, ಒಂದು ಸರಿ ರಿವರ್ಟ್ ಬರಲ್ಲ. ಅಂದರೆ ಎಲ್ಲಿ ಎಸ್ ಮಾಡಬೇಕು, ಎಲ್ಲಿ ನೋ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಿರೋದಿಲ್ಲ. ಸೊ ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲು ಫುಲ್ ವಿಡಿಯೋನ ನೋಡಿ, ಆಮೇಲೆ ಇಂಟರ್ನೆಟ್ ಮೂಲಕ ನೀವು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ?
ನೋಡಿ, ಇಲ್ಲಿ ನಾನು ಗೂಗಲ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಗೂಗಲ್ ಓಪನ್ ಆದಮೇಲೆ ನೋಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾದಮೇಲೆ make my trip careers work from home ಅಂತ ಇದೆಯಲ್ಲ, ಅದನ್ನು careers Work from home ಅಂತ ನೋಡಿ ಟೈಪ್ ಮಾಡಿದ ಮೇಲೆ ಸೊ ನೆಟ್ ಸ್ಲೋ ಇದೆ ನೋಡಿ, ಇವಾಗ ಓಪನ್ ಆಯಿತು ನೋಡಿ. ಓಪನ್ ಆದಮೇಲೆ ನೋಡಿ ಈ ರೀತಿ work from home ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ಒಂದು ವೆಬ್ಸೈಟ್ ನಿಮಗೆ ಓಪನ್ ಆಗುತ್ತೆ ನೋಡಿ ಇಲ್ಲಿ. ಸೊ ನೋಡಿ ಈ ರೀತಿ ಓಪನ್ ಆದಮೇಲೆ why become a holiday expert ಅಂತ ಬಂದಿದೆ ನೋಡಿ ಇಲ್ಲಿ. ಈ ರೀತಿ ಇವಾಗ ನಾವು ಕೆಳಗಡೆ ನೋಡ್ತಾ ಹೋಗೋಣ. ನೋಡಿ ಇದರಲ್ಲಿ ಎಷ್ಟೊಂದು ಜನ ಕೂಡ ಜಾಬ್ನ ಮಾಡ್ತಾ ಇದ್ದಾರೆ ಅಂತ ನೋಡಿ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು ಎಷ್ಟು ಜನ ಮಾಡ್ತಾ ಇದ್ದಾರೆ ಅಂತ. ನೋಡಿ ಇಲ್ಲಿ ಬೆನಿಫಿಟ್ಸ್ ಕೂಡ ಬಂದಿದೆ, ಏನೇನಿದೆ ನೋಡಿ. ಫ್ಲೆಕ್ಸಿಬಲ್ ಟೈಮಿಂಗ್ ಅಂತ ಕೊಟ್ಟಿದ್ದಾರೆ, ಟೈಮಿಂಗ್ಸು. ಸೊ ಈ ಟೈಮಿಂಗ್ಸ್ ಬಂದುಬಿಟ್ಟು ನೋಡಿ ಒನ್ ಟೂ ತ್ರೀ ತಾಸು ಅಂತ ನಾನು ಅವಾಗ ಹೇಳಿದ್ನಲ್ಲ, ಒನ್ ಟು ಒನ್ ಟೂ ಇಂದ ತ್ರೀ ಅವರ್ಸ್ ನೀವು ಕೆಲಸನ ಮಾಡಬೇಕು. ಒನ್ ಡೇಗೆ ನೋಡಿ, ಒನ್ ಒನ್ ಡೇಗೆ ನೀವು ಒನ್ ಟೂ ತ್ರೀ ಅವರ್ಸ್ ಕೆಲಸ ಮಾಡಿದ್ರೆ ನೋಡಿ ನಿಮಗೆ ಒಂದು ದಿನಕ್ಕೆ ನೀವು ಒನ್ ತೌಸಂಡ್ನ ಅರ್ನ ಮಾಡ್ಬೋದು ಅಂತ ಇಲ್ಲಿ ಹೇಳಿದ್ದಾರೆ. ಸೊ ನೆಕ್ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಇಂಪ್ರೆಸಿವ್ ಪೇ ಅಂತ ಹೇಳಿದ್ದಾರೆ. ಇಂಪ್ರೆಸಿವ್ ಪೇ ಬಂದುಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಇಂಪ್ರೆಸಿವ್ ಪೇ ಅಂತ ನೋಡಿ. ಸೊ ಇದರಲ್ಲಿ ಎಲ್ಲರೂ ನಿಮಗೆ ಯಾವ ರೀತಿ ಅರ್ನ್ ಮಾಡಬೇಕು ಮತ್ತು ಹೇಗೆ ಅರ್ನ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ನೋ ಡ್ರೆಸ್ ಕೋಡ್, ಇದಕ್ಕೆ ನೋಡಿ ಈ ಯಾವುದೇ ಇದಕ್ಕೆ ಜಾಬ್ ಮಾಡೋದಕ್ಕೆ ಯಾವುದೇ ರೀತಿ ಡ್ರೆಸ್ ಕೋಡ್ ಕೂಡ ಇಲ್ಲ ಅಂತ ಇಲ್ಲಿ ಹೇಳಿದ್ದಾರೆ. ಲಿಮಿಟೆಡ್ ಇಲ್ಲಿ ಲಿಮಿಟೆಡ್ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ನೋಡಿ ಎಷ್ಟು ಜನಕ್ಕೆ ಮಾ ನೀವು ಎಷ್ಟು ಜನದ ಜೊತೆ ಮಾತಾಡಬೇಕು ಅನ್ನೋದನ್ನು ಅವರು ಇಲ್ಲಿ ಹೇಳಿದ್ದಾರೆ. ನಿಮಗೆ ತುಂಬ ಜನದ ಜೊತೆ ಮಾತಾಡಬೇಕು ಅಂತ ಏನಿಲ್ಲ, ಅದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ ಅಂತ ಕೂಡ. ಡೇಟಾನ ಯಾವ ರೀತಿ ಪ್ರೊವೈಡ್ ಮಾಡೋದು ಮಾಡುತ್ತಾರೆ ಅಂತ ಇಂಟರ್ನ್ ಇನ್ಫಾರ್ಮೇಷನ್ ಅವರು ನಿಮಗೆ ಹೇಳ್ಕೊಡ್ತಾರೆ. ಸೊ ನಾವು ಯಾವ ರೀತಿ ಪ್ರೊವೈ ಪ್ರೊವೈಡ್ ಮಾಡಬೇಕು ಮತ್ತು ಹೇ ಯಾವ ರೀತಿ ಮಾಡೋದು ಅಂತ ಟ್ರಿಪ್ನ ಎಕ್ಸ್ಟ್ರಾ ಅಮೌಂಟ್ ಕೂಡ ಪ್ರೊವೈಡ್ ಮಾಡ್ತಾರೆ ಮತ್ತು ಪ್ರೊವೈಡ್ ಮಾಡೋದು ಟ್ರಿಪ್ ಮತ್ತು ಈ ಥರ ಟ್ರಿಪ್ ಕೊಡ್ತಾರೆ. ಮತ್ತು ನೋಡಿ ಎಕ್ಸ್ಟ್ರಾ ಕೂಡ ಅಮೌಂಟ್ ಕೂಡ ನಮಗೆ ವುಮೆನ್ಸ್ಗೆ ಅವರು ಇದನ್ನು ಒಳ್ಳೆಯ ಪ್ರಾಫಿಟ್ ಟೈಪು ನಮಗೆ ಕೊಡ್ತಾರೆ. ಸೊ ಇದು ಹೆಣ್ಮಕ್ಕಳಿಗೆ ತುಂಬಾ ಒಳ್ಳೆ ಜಾಬ್ ಅನ್ಬೋದು ನೋಡಿ ಇದನ್ನು. ನೆಕ್ಸ್ಟ್ ಬಂದುಬಿಟ್ಟು ಟು do list ಅಂತ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಲಿಸ್ಟ್ ಮಾಡೋದು ಮತ್ತು ಯಾವ ರೀತಿ ನಾವು ಪ್ರಾಫಿಟ್ ಮಾಡೋದು ಅಂತ ಅವರು ಕೂಡ ಇದರಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಝೀರೋ ಕಮ್ಯೂಟಿಂಗ್ ಅಂತ ಇಲ್ಲಿ ಕೂಡ ಒಂದು ಪ್ರೊಫೈಲ್ನ ಹೇಳಿದ್ದಾರೆ. ಸೊ ಯಾವ ರೀತಿ ಮಾಡೋದು ಅಂತಲೂ ಹೇಳ್ತಾರೆ. ತುಂಬ ಹೆಣ್ಮಕ್ಳಿಗೆ ತುಂಬ ಒಳ್ಳೆ ಜಾಬ್ ಅಂತ ಇದರಲ್ಲಿ ಕೊಟ್ಟಿದ್ದಾರೆ ಅದನ್ನು. ಸೊ ಮತ್ತೇನು ನೆಕ್ಸ್ಟು ಏನಿಲ್ಲ, ಇವಾಗ ಕೆಳಗಡೆ ಒಂದು ನೋಡೋಣ ಬಂದ್ಬಿಡಿ. ನೋಡಿ, ಇಲ್ಲಿ ಹೆಣ್ಮಕ್ಳು ಕೂಡ ಎಷ್ಟೊಂದು ಜಾಬ್ನ ಮಾಡ್ತಾ ಇದ್ದಾರೆ ಅಂತ, ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡಿ. ಇಲ್ಲಿ ಒಂದು ಪೇಜ್ನ ನಿಮಗೆ ತೋರಿಸಿದ್ದಾರೆ. ಸೊ ಯಾವ ರೀತಿ ಮತ್ತು ಜೀರೋ ಟು ತ್ರೀ ಮಂತ್ಸ್ವರೆಗೂ, ಆಮೇಲೆ ಫೈವ್ ಇಯರ್ಸ್ವರೆಗೂ ನಾವು ಯಾವ ರೀತಿ ಇಲ್ಲಿ ಗ್ರೋತ್ ಆಗ್ತೀವಿ ಅಂತ ಇಲ್ಲಿ ಅವರು ನಮಗೆ ತೋರಿಸಿದ್ದಾರೆ. So at Make My Trip we understand how important is it is not to know what's the next logical step of your career and where career ಅಂತ ಕೆರಿಯರ್ ಬಗ್ಗೆ ಇಲ್ಲಿ ನಿಮಗೆ ಅವರು ಹೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, the Make My Trip promise ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಯಾವ ರೀತಿ ಪ್ರಾಮಿಸ್ ಮಾಡಬೇಕು ಮತ್ತು ಹೇಗೆ ಜಾಬ್ ಮಾಡಬೇಕು ಮತ್ತು ನಾವು ಇದನ್ನು ಮಾಡ್ತೀವಾ ಮಾಡೋದಿಲ್ವಾ ಅಂತ ಅವರು ಇಲ್ಲಿ ಇಲ್ಲಿ ಕೇಳಿದ್ದಾರೆ. With any amazing team of more than one thousand five hundred holiday extra country ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಫಿಫ್ ಒಂದು ಟೀಮ್ ಬರುತ್ತೆ ಇಷ್ಟಂತ ಹಾಲಿಡೇ ಅಂದರೆ ನೀವು ಯಾವ್ದು ಕಂಟ್ರಿಗೆ ಬೇಕಾದ್ರೂ ಹೋಗ್ಬೋದು. ಅದಕ್ಕೆ ಅವರು ಅವ್ರ ಕಡೆಯಿಂದ ಒಂದು ಒಳ್ಳೆ ನಿಮಗೆ ಡಿಸ್ಕೌಂಟ್ನ ಕೊಡ್ತಾರೆ ಅಂತ ಅವರು ಕೂಡ ಹೇಳಿದ್ದಾರೆ. ಸೊ ನಾವಿಲ್ಲಿ ಯಾವ ರೀತಿ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಅಂತ ಕೂಡ ನೋಡಿ ಅವರು ಹೇಳಿದ್ದಾರೆ. ನೋಡಿ, ಇದು ಬಂದ್ಬಿಟ್ಟು regular trai training and skill development ಅಂತ ಇಲ್ಲಿ ಅವರು ಹೇಳಿದ್ದಾರೆ. ಅಂದರೆ ಹೊಸ ಹೊಸ ಪ್ಲ್ಯಾನ್ನ ಅವರು ಅವು ಹೊಸ ಹೊಸ ಪ್ಲ್ಯಾನ್ ಬಗ್ಗೆ ಅವು ಅವುಗಳ ಬಗ್ಗೆ ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತಾರೆ. ಹೊಸ ಹೊಸ ಪ್ಲ್ಯಾನ್ ಬಗ್ಗೆ ನಿಮಗೆ ಅವರು ಒಂದು ಟೀಮ್ ಎಲ್ಲ ಸೇರ್ಕೊಂಡ್ಬಿಟ್ಟು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ ಅಂತ ಇಲ್ಲಿ ಹೇಳಿದ್ದಾರೆ. ಡೀಟೇಲ್ಸ ಡೀಟೇಲ್ಸ್ನ ನೋಡಿ ಇಲ್ಲಿ ಡೀಪಾಗಿ ನಿಮಗೆ ಎಕ್ಸ್ಪ್ಲೇನ ಮಾಡ್ತಾರೆ ಮತ್ತು ಡೀಪಾಗಿ ನಿಮಗೆಲ್ಲನೂ ಇಲ್ಲಿ ಹೇಳ್ಕೊಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಟೀಮ್ ಲೀಡರ್ಸ್ ಫಾರ್ ಸಪೋರ್ಟ್. ಒಂದು ಟೀಮನ್ನು ಅಲ್ಲಿ ನಿಮಗೆ ಟೀ ಒಂದು ಟೀಮ್ ಅನ್ನೋದಿರುತ್ತೆ. ಸೊ ಅದರಲ್ಲಿ ಇಷ್ಟು ಜನ ಅಂತ ಮೆಂಬರ್ಸ್ ಇರ್ತಾರೆ. ಅದರಲ್ಲಿ ಒಬ್ಬರು ನಿಮಗೆ ಲೀಡರಾಗಿ ಎಲ್ಲನೂ ಹೀಗೀಗೆ ಮಾಡಬೇಕು ಮತ್ತು ಈ ರೀತಿ ಮಾಡಬೇಕು ಅಂತ ನಿಮಗೆ ಸಪೋರ್ಟ್ ಮಾಡಿ ತಿಳಿಸ್ಕೊಡ್ತಾರೆ ನೋಡಿ ಇದರಲ್ಲಿ.
ಗ್ರೋತ್ ಬೇಸ್ಡ್ ಇನ್ಸೆಂಟಿವ್ಸ್ ಅಂತ ಇಲ್ಲಿ ಇನ್ಸೆಂಟಿವ್ಸ್ ಅಂದರೆ ಇದರಲ್ಲಿ ಕಮಿಷನ್ ಇರುತ್ತೆ ಮತ್ತು ಪ್ಯಾಕೇಜ್ ಇರುತ್ತೆ. ಸೊ ನಾವು ಯಾವ ರೀತಿ ಮಾಡ್ತೀವೋ ಅದರಲ್ಲಿ ನಮಗೆ ಆ ರೀತಿ ನಮಗಿಲ್ಲಿ ಕಮಿಷನ್ನ ಕೊಡ್ತಾರೆ ಮತ್ತು ನಮ್ಗೆ ಇದರಲ್ಲಿ ಒಂದು ಪ್ಯಾಕೇಜ್ ಅನ್ನೋದನ್ನು ಕೂಡ ಕೂಡ ಇಲ್ಲಿ ಅವರು ನಮಗೆ ಕೊಡ್ತಾರೆ ನೋಡಿ. ಕಂಟಿ ನೆಕ್ಸ್ಟ್ ಬಂದ್ಬಿಟ್ಬಿಟ್ಟು ನೋಡಿ, the holidays expert network ಅಂತ ಹೇಳಿದ್ದಾರೆ. ಅಂದರೆ ಇದು ಏನಿರುತ್ತೆ ನಿಮಗೆ, ನಾನು ಫಸ್ಟಾಗಿ ಹೇಳಿದಾಗೆ ನೀವು ಯಾವುದಾದ್ರೂ ಟ್ರಿಪ್ಗೆ ಹೋಗ್ತೀ, ಒಂದು ಊರಿಗೆ ಹೋಗ್ತೀರಾ ಅಂತ ಅಂದರೆ ಅವರ ಕಂಪ್ನಿಯಿಂದ ನಿಮಗೆ ಡಿಸ್ಕೌಂಟ್ನ ಕೊಡ್ತಾರೆ. ಮತ್ತು ನೀವು ಟ್ರೈನ್ ಹೋಗ್ತೀರಾ ಅಥವಾ ಏರೋಪ್ಲೇನ್ ಫ್ಲೈಟಲ್ಲಿ ಹೋಗ್ತೀರಾ, ಅವ್ರು ನಿಮಗೆ ಇದರಲ್ಲಿ ಡಿಸ್ಕೌಂಟ್ ಮಾಡಿ ನಿಮಗೆ ಯಾವ ಊರಿಗೆ ಹೋಗ್ತೀರೋ ಅಲ್ಲಿಗೆ ಅವರು ಕಳಿಸ್ಕೊಡ್ತಾರೆ. ಸೊ ಈ ರೀತಿಯಾಗಿದು ಇದೆ ನೋಡಿ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಎಷ್ಟೊಂದು ಜನ ಮಾಡಿದ್ದಾರೆ, ಬಾಯ್ಸ್ ಕೂಡ ಮಾಡಿದ್ದಾರೆ ಮತ್ತು ಗರ್ಲ್ಸ್ ಕೂಡ ಮಾಡಿದ್ದಾರೆ. ಇಲ್ಲಿ ಕ್ವಶನ್ಸ್ ಅಂತ ಹೇಳಿದ್ದಾರೆ ನೋಡಿ. How much time daily do I need to give to the job of a holiday expert ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ಇಲ್ಲಿ ಚೆನ್ನಾಗಿ ನಾವು ಇದನ್ನು ತಿಳ್ಕೊಬೇಕು ನೋಡಿ, ಎಷ್ಟು ಅವರ್ಸ್ ಮಾಡಬೇಕು, ಎಷ್ಟು ಅವರ್ಸ್ ಮಾಡಿದ್ರೆ ನಮಗೆ ನಾವು ಇಲ್ಲಿ ಯಾವ ರೀತಿ ಬಿಸ್ನೆಸ್ ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡ್ತೀವಿ ಮತ್ತು ಯಾವ ರೀತಿ ನಾವು ಇಲ್ಲಿ ಒಂದು ಕೆಟಗರಿನ ಸ್ಟಾರ್ಟ್ ಮಾಡ್ತೀವಿ ಅಂತನೂ ಇದರಲ್ಲಿ ಇಲ್ಲಿ ಎಷ್ಟು ಅವರ್ ಮಾಡಬೇಕು ಮತ್ತು ಎಷ್ಟು ರೆಕ್ಕೆ ಇದೆ ಅಂತ ಕೂಡ ಇದರಲ್ಲಿ ಫೈವ್ ಟು ಸಿಕ್ಸ್ ಅವರ್ಸ್ ಅಂತ ಕೂಡ daily earn need needed to create to customer ಅಂತ ರಿಕ್ವೈರ್ಮೆಂಟ್ಸ್ ಆ್ಯಂಡ್ ಅಂತ ಇಲ್ಲಿ ನಿಮ್ಗೆ ಅವರು ಹೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಇದೆ ನೋಡಿ, how can the holiday expert model ನೋಡಿ. ಇದು ಅಂದರೆ ನಾವು ಹಾಲಿಡೇಸಲ್ಲಿ ಮತ್ತು ಯಾವ ರೀತಿ ಎಕ್ಸ್ಪರ್ಟ್ ಆಗಿ ಮತ್ತು ಯಾವ ರೀತಿ ಕೆಲಸನ ಮಾಡಬೇಕು ಮತ್ತು ಹೇಗೆ ಕೆಲಸನ ಮಾಡಬೇಕು ಅಂತ ಕಂಪ್ಲೀಟ್ಲಿ ಆನ ಈ ಒಂದು ಕಂಪ್ಲೀಟ್ಲಿ ನಾವು ಯಾವ ರೀತಿನ ಮಾಡಬೇಕು ಅನ್ನೋದನ್ನು ಅವರಲ್ಲಿ ತೋರಿಸ್ಕೊತಾರೆ. ಪೇ ಔಟ್ ಸಿಸ್ಟಮ್ ಅಂತ ಹೇಳಿದ್ದಾರೆ. The amount of monthly pay out depends on factories such a bookings done for holiday packages ಅಂತ ಕೂಡ ಇದರಲ್ಲಿ ಹೇಳಿದ್ದಾರೆ ನೋಡಿ. ಸೊ ನಾವು ಯಾವ ರೀತಿ ಮಾಡ್ತೀವಿ ಮತ್ತು ಹೇಗೆ ಮಾಡ್ತೀವಿ ಅನ್ನೋದನ್ನು ಕೂಡ ಇಲ್ಲಿ ಕ್ಲಿಯರಾಗಿ ಅವ್ರು ನಮಗೆ ಹೇಳ್ಕೊಡ್ತಾರೆ. The total value ಕೂಡ ನೋಡಿ ಈ ರೀತಿ ಹೇಳಿದ್ದಾರೆ. Next how do make money ಅದದು ನಾನು ಇವಾಗ ಹೇಳಿರೋದು. How can I get started ಅಂತ ಹೇ you can join us by clicking on this link. ನಾವು ಯಾವ ರೀತಿಯ ಅಪ್ಲಿಕೇಶನ್ನ ಹಾಕಬೇಕು ಅಂತ ನೋಡಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ಬರುತ್ತೆ. ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ.
ಒಂದು ಹಾಲಿಡೇ ಬಟ್ ವುಮೆನ್ ಓನ್ಲಿ, ಅಂದರೆ ವುಮೆನ್ ಇದನ್ನು ತುಂಬಾ ಒಳ್ಳೇದಂತ ನಾನು ನಿಮಗೆ ಹೇಳಿದ್ನಲ್ಲ, ಅದೇ ನೋಡಿ ಇದು. ಸೊ ಇಲ್ಲಿ ನೇಮು, ಆಮೇಲೆ ಏಜು, ಆಮೇಲೆ ಇವರ್ ಕಾಂಟ್ಯಾಕ್ಟ್ ನಂಬರ್ನ ಇಲ್ಲಿ ವಾಟ್ಸಪ್ ಆ್ಯಕ್ಟಿವೇಟ್ ಕಾಂಟ್ಯಾಕ್ಟ್ ನಂಬರ್ನ ನೀವು ಇಲ್ಲಿ ಹಾಕಬೇಕು. ಆಮೇಲೆ ಇಮೇಲ್ ಅಡ್ರೆಸ್ನ ಹಾಕಿ, ಆಮೇಲೆ ಊರು ಯಾವುದು ಅದನ್ನು ಹಾಕಿ. ನೋಡಿ ಇಲ್ಲಿ what is your highest education qualification ಅಂತ ಕೇಳಿದ್ದಾರೆ. ಸೊ ನೀವು ಇಲ್ಲಿ ಟೆಂತ್ ಪಾಸ್ ಆದವರು ನಾನು ಇದನ್ನು ಮಾಡ್ಬೋದು ಅಂತ ನಿಮಗೆ ಹೇಳಿದ್ದೇನೆ. ಅಂದರೆ ನೋಡಿ, ಟೆಂತ್ ಪಾಸ್ ಆದವರು ಇಲ್ಲಿ ಅದರ್ ಅಂತ ಹೊಡೀರಿ. ಆಮೇಲೆ ಸೆಕೆಂಡ್ ಪಿ ಯು ಆದವರು ಆಮೇಲೆ ಫಸ್ಟ್ ಕೊಟ್ಟಿದ್ದಾರಲ್ಲ ಅದನ್ನು ಕ್ಲಿಕ್ ಮಾಡಿ. ನಾನಿಲ್ಲಿ ಅದರ್ ಅಂತ ಹೊಡಿತಾ ಇದ್ದೀನಿ. ನೋಡಿ ಇಲ್ಲಿ ಮೇಲು ಮತ್ತು ಫೀಮೇಲು ಯಾರಾದ್ರೂ ಮಾಡ್ಬೋದು ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಸೊ ನಾವು ಯಾರು ಮಾಡ್ತಾಯಿದ್ದೀವೋ ಅವ್ರು ಕೂಡ ಇಲ್ಲಿ ನಾವು ಕ್ಲಿಕ್ ಮಾಡ್ಬೋದು. ನಿಮಗೆ ಎಕ್ಸ್ಪೀರಿಯನ್ಸ್ ಅವರು ಕೇಳಿದ್ದಾರೆ, ನಿಮಗೆ ಇಲ್ಲ ಅಂತ ನೀವು ಅದರಲ್ಲಿಲ್ಲ, ನಾವು ಟೂ ಇಯರ್ಸ್ ಇದೆ ಅಂತ ಕೂಡ ಅದರಲ್ಲಿ ನಾವು ಹಾಕಬೇಕಾಗತ್ತೆ. Do you have any experience working in the travel hospitality industry ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಎಸ್ ಅಂತಲೇ ಹಾಕಬೇಕು. From where did you find about us ಅಂತ ಕೇಳಿದ್ದಾರೆ. ಅಂದರೆ ನೀವು ಈ ವಿಡಿಯೋನ ಎಲ್ಲಿ ನೋಡಿದ್ರಿ ಮತ್ತು ನೀವು ಇದನ್ನು ಹೇಗೆ ಹಾಕ್ತಾ, ನೀವು ಇದನ್ನು ಸಬ್ಮಿಟ್ ಅಂತ ಹೊಡೆದ್ರೆ ನೋಡಿ ನಿಮಗೆ ಒಂದು ಕ್ಲಿಯರ್ ಫಾರ್ಮ್ ಅಂತ ಇಲ್ಲಿ ತೋರಿಸ್ತಾ ಇದೆ. ಅಂದರೆ ನಾನು ಅದನ್ನು ಹೆಸರದು ಏನು ಮೆನ್ಷನ್ ಮಾಡಿಲ್ವಲ್ಲ, ಸೊ ಹಾಗಾಗಿ ಅವ್ರು ನನಗೆ ಆ ರೀತಿ ತೋರಿಸ್ತಾ ಇದ್ದಾರೆ. ನೀವು ಈ ರೀತಿ ಮಾಡಿದ್ರೆ ನಿಮಗೆ ವಾಟ್ಸಪ್ಗೆ ಅದು ಒಂದು ಲಿಂಕ್ನ ಕಳಿಸ್ತಾರೆ. ನೀವು ಅದರಿಂದ ನೀವು ಅವರೆಲ್ಲ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಯಾವ ರೀತಿ ಜಾಬ್ ಮಾಡಬೇಕು ಅನ್ನೋದನ್ನು ನಿಮಗೆ ಒಂದು ಲೀಡರ್ ಟೈಪ್ ನಿಮಗೆ ಅವರು ಹೇಳ್ಕೊಡ್ತಾ ಹೋಗ್ತಾರೆ.
ಈ ಜಾಬ್ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಮತ್ತು ಹೇಗೆ ಅನ್ನಿಸ್ತು, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತಾ ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಸೊ ನೋಡಿ, ಇದ್ರ ತುಂಬ ಒಳ್ಳೆ ಜಾಬ್ ಆಗಿದೆ. ಸೊ ನೀವು ಹೋಗಿ ಟ್ರೈ ಮಾಡಿ, ಅಪ್ಲೈ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮ ಫ್ಯಾಮ್ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಇದೇ ರೀತಿ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನೋಡಿ, ನಿಮಗಿದು ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರ್ಯಾರೆಲ್ಲ ಜಾಬ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, work from home ಮನೇಲಿ ಮಾಡುವಂಥ ಜಾಬು.